ಏನ್ ಬೆಂಡ್ಲ್ಯಾರ್ ಜೋಡಾದ್ರೆ ಇವ ಈ ಸಂಘದ ಅಧ್ಯಕ್ಷ ಎದಕ್ರ ಆದ್ನೆ ನಾನು. ಆ ಸಂಘದ ಸರ್ ನೋಡಿರ ಇವತ್ತ ತುಂಬಕ್ರಿ ಅಂತ ತಾವ್ ತಿಳಿತೀನಿ ತನ್ ಫೋನ್ ಹಚ್ಚಿ. ಈ ಬಿಡಾಡ್ಯಾರ ನೋಡ್ರ ಒಬ್ಬಕಿ ಹೂ ಅನ್ವಾಳ. ನೀ ಯಾವ್ಯಾಕೆ ಹೇಳಿದ್ರು ನಂದು ಆದೈತಿ ನಂದು ಇದೈತಿ, ನನ್ನ ಕಡೆ ರೊಕ್ಕಿಲ್ಲ, ಆದಾತು ಈದಾತು. ಇವ ಸಾಕಾಗ್ ಹೋತ. ಏನ್ ಮಾಡ್ಲಿ ಇವ ಈಗ? ಎಲ್ಲವಕ್ ಬರಾಕತ್ತಾಳಲ್ಲ ಯವ್ವ, ಈಕೆ ಅದಾಳ ಸಂಘದಾಗ ಸಾಲ ತಗೊಂಡಾಳು. ಹೇಳ್ತಂತ ತಡಿ ಈಕಿಗೊಬ್ಬಕಿ. ಏನ ಜಾಕ್ ಇಲ್ಲಿ ನಿಂತಿ? ಹಾರ್ಯಾದು ಆಗಿತ್ತನ? ಅಂದಂಗ ಪಿಕ್ಚರ್ಕ್ ಹೋಗಿದ್ದೆಲ್ಲ, ಹೆಂಗೈತಿ ಪಿಕ್ಚರ್? ನೋಡಿ ಬಂದ್ರೆ ಪಿಕ್ಚರ್? ಹ್ಞೂ ಇಲ್ಲಕ್ಕ, ನೋಡಿ ಬಂದೀವಿ. ಭಾರಿ ಚಂದ ಐತ್ ಬಿಡುವ, ಮಸ್ತ್ ಐತ್ ಬಿಡು ಪಿಕ್ಚರ್. ಅದು ಬಿಡ ಇಲ್ಲಕ್ಕ, ಇವ ಇದ ಇವತ್ತ ಸಂಘದ್ದು ತುಂಬುದೈತಂತೇವ, ಸಾಲ ತಕೊಂಡಿದ್ವಲ್ಲ ಇವತ್ತ ತುಂಬಕಂತ ಮಧ್ಯಾಹ್ನ 3 ಗಂಟೆಕ ಬರ್ತೇನೆ ಅಂದಾರ ಅವ್ರ ಸಂಘದ ಸರ್. ಬಂದ್ಬಿಡ್ರಂಗ ರೊಕ್ಕ ತಗೊಂಡು. ಏನು ಇವತ್ತ ತುಂಬಕಂತ? ಯವ್ವ ಜಯಕ್ಕ, ನನ್ನಂತೆ ರೊಕ್ಕಿಲ್ಲ ಇವ, ಈಗ ಎಲ್ಲಿಂದ ತುಂಬುದು ಅವಂಗ? ಇನ್ನ 3-4 ದಿನ ಆಯ್ತಲ್ಲ ತುಂಬುದು, ಸೋಮವಾರ ದಿನ ತುಂಬ್ತೇವಂತ ಹೇಳ. ಇಲ್ಲವಕ್ಕ, ನಾನು ಹೇಳಿನಿ, ಆ ಸರ್ ಕೇಳವಲ್ಲವ. ಈಗ ಅಟ್ರು 3 ಗಂಟೆ ಕೂಡುನಲ್ಲಿ ಕೂಡೆ ಹೇಳಿ ಕಳ್ಸುನ್ ಬೇಕಂದ್ರ ಇವತ್ತಾಗುದಿಲ್ಪ ನಮಗ, ಸೋಮವಾರ ತುಂಬ್ತೇವೆ ಅಂತ ಹೇಳಿ. ಮೊದ್ಲೆಲ್ಲಾರು ಕೂಡ್ಯಾರ ಕೂಡ್ಬೇಕಲ್ಲ, ಅದಕ್ಕ ಬರ್ರಿ 3 ಗಂಟೆಗೆ ಬಾ ನೀನು. ಜಯಕನ ಹೊಲಕ್ಕೆ ಹೊಂಟಾನೇವ ಊಟ ತಗೊಂಡು. ನನ್ನ ಗಂಡ ರೊಟ್ಟಿ ತಗೊಂಬಾ ಅಂತ ಏನು ತಿನ್ನಲಿ ಹಂಗ ಹೋಗ್ಯಾನ. ಈಗ ಮತ್ ನಾ ಸಂಘಕ್ಕೆ ಬಂದ್ ಕುಂತ್ನಿ ಅಂದ್ರ ರೊಟ್ಟಿ ಯಾರು ಓದ್ ಕೊಡ್ಬೇಕು? ಬಂದ್ ಬಾರ್ಕೊಲ್ ತಗೊಂಡ್ ಹೊಡ್ಯಾಕ್ ನಿಂದಿರ್ತಾನ ಇವ, ಎಲ್ಲಿ ಹೊಡಸ್ಕೊಲಿ? ಜಗಳ ತಕೊಂಡ್ ನಿಂದ್ರದಕ್ಕ ಹುಯಿ ಅಂತೇಳಿ. ನೀವೆಲ್ಲಾರು ಕೂಡಿ ಹೇಳ್ರಿ ಸೋಮವಾರ ತುಂಬ್ತಂತೇಳಿ. ನಾ ಸೋಮವಾರ ರೊಕ್ಕ ಕೊಡ್ತಾನಂತ ನಿನ್ ಕೈಯಾಗ. ಇವ್ರು ಸಂಘ ಮಾಡೇವಂತೇಳಿ ಯಾವಾಗ ಬೇಕಾದಾಗ ಫೋನ್ ಹಚ್ಚಿ ಬರ್ರಿ ಕುಂದ್ರಿ ಮಾಡ್ರಿ ಅಂತಂದ್ರ ಎಲ್ಲಿಂದ ಬರು ನೀವ? ಹೊಲ ಮನಿ ಕೆಲಸ ಮಾಡಾರ ನಾವು. ಅಲ್ಲ ಗಂಡ್ಮಕ್ಳು ಬಿಡ್ತಾರನ್ನ ಸುಮ್ನ ಹೊಲ್ದಾಗ ದುಡಿಯಾರವ ನಾವು. ನನಗ ಆಗುದಿಲ್ವಾ, ಮೊದ್ಲ ಕಳೆ ಬೇರೆ ಐತೆವ ಹೊಲ್ದಾಗ, ಮಳಿ ಬರುವಂಗಾಗೈತಿ. ಇವತ್ತ ಹದ ಐತಿ, ಕಳೆ ಮುಗಿಸ್ಬೇಕಂತ ಹೇಳೋಗ ನನ್ ಗಂಡ. ಈಗ ಹೋಗಿ ಕಳೆ ತೆಗಿಬೇಕು ನಾ ಅಲ್ಲಿ. ಆಗುದಿಲ್ವಾ ಜಯಕ್ಕ, ನಾ ಬರುದಿಲ್ವಾ 3 ಗಂಟೆಕ್. ನೀವ ಎಲ್ಲಾರು ಕೂಡಿ ಹೇಳ್ಬಿಡ್ರಂಗಾರ. ಊಟದ ಹೊತ್ತಾಗೈತೆ ಜಯಕ್ಕ, ರೊಟ್ಟಿ ತೊಗೊಂಡ್ ಹೊಂಟನಿ. ಲಗುನ ಹೋಗ್ಲಿಲ್ಲ ಅಂದ್ರೆ ನನ್ ಗಂಡ ಬೈತಾನೆ, ಹಸದ ಹಾವಾಗಿರ್ತತ ಅವ್ನ ಹೊಟ್ಟಿ. ಮಂದಿ ಅನ್ನಂಗಿಲ್ಲ ಮಕ್ಳ ಅನ್ನಂಗಿಲ್ಲ, ಹೊಲದಾಗ ಬೇದಾಡ್ಕೊಂತ ನಿಂದಿರ್ತಾನ. ಯವ್ವ ಅವ್ನ ಕಡೆ ಬೇಸ್ಕೊಳ್ಳಾರ ಯಾರು? ನಾವ್ ಹಾಕೇನ್ ತಗೋರ ಜಯಕ್ಕ, ನೀವ ಹೇಳ್ಬಿಡ್ರಿ ಸಂಗತ್ ಸರಿಗೆ. ಏ ಎಲ್ಲವಕ್ಕ ತಡಿ, ನಾ ಹೇಳುದ್ರ ಕೇಳಿಲ್ಲ ಒಂದಿಟ. ಸಂಜೆಗ್ ಬರ್ತಾನ ತಗೋರ ಜಯಕ್ಕ ನಿಮ್ಮ ಮನಿ ಕಡೆ, ಅವಾಗ ಹೇಳಂತೆ ಏನ್ ಹೇಳ್ಬೇಕಂತೇಳಿ. ಈಗ ನಿಂದ್ರಾಕ ಆಗುದಿಲ್ವಾ, ಹೊತ್ತಕತಿ ಹೊಕ್ಕನ್ ನಾನು. ಅಯ್ಯಯ್ಯ, ಇದೇನಿದು ಹಣೆ ಬಾರ್ ಗಣೇಶ ಚೌತಿವ? ಇವ್ರೇನ ಇವ್ರು ಸಂಘದಾಗ ಸಾಲ ತಗೊಂಡೇವಿಲ್ಲ ಅನ್ನರಂಗ್ ಮಾಡ್ತಾರ. ಏನೆಲ್ಲ ಸಾಲ ತಂದ್ ನನಗೊಬ್ಬಕ್ಕೆ ಕೊಟ್ಟಾರ ಅನ್ನರಂಗ. ಯಾವಕ್ಕೆ ಏನು ಹಚ್ಕೊಲ್ಲವಲ್ರಿ ಇವ್ರು. ಏನ್ ಮಾಡ್ಲಿವ ನಾನು? ಒಬ್ಬ ಹೊಲಕ್ಕೆ ಹೊಕ್ಕೇನಂತಾಳು, ಒಬ್ಬ ಕಟ್ಟಿಗೆ ತಂದು ಬ್ಯಾಸರಾಗೈತಂತಾಳು, ಇನ್ನೊಬ್ಬ ನನ್ನ ಕಡೆ ರೊಕ್ಕ ಇಲ್ಲ ಅಂತಾಳು. ಏನಂತ ಮಾಡ್ಬೇಕಂತ ನಾನು? ಅದೇನ ಅಂತಾರಲ್ಲ, ನಾಯಿ ಪಾಡದಂಗ ಆತ್ವಾ. ನಾಯಿಗೊಂದಿಟ್ಟು ಮರ್ಯಾದಿರ ಕೊಡ್ತಾರ, ನನಗೆ ಯಾವ್ಯಾಕೆ ಒಬ್ಬಾಕಿ ಮರ್ಯಾದೆ ಕೊಡ್ವಲ್ರ ನೋಡಿ ಬಿಡಾಡ್ಯಾರು. ಇವ ಏನ್ ಮಾಡ್ಲಿವ ಈಗ? ಆ ನಾಗವ್ವ ರತ್ನವ ಅವ್ರೊಂದಿಬ್ರು ಮೂರ್ ಮಂದಿ ಉಳ್ದಾರು, ಹೋಗಿ ಹೇಳ್ತಾನ ಅವ್ರಿಗೆ. ಆ ಬಿಡಾಡ್ಯಾರು ಹಿಂಗ ಅಂದ್ರ ಸುಮ್ಮತ್ತಾಗ 3 ಗಂಟೆ ಕುಂದಿರ್ತಾನ ಅಲ್ಲಿ ಹೋಗಿ. ಯಾವ್ಯಾಕ ಬರ್ತಾಳ ಬರ್ಲಿ, ಬಿಡಾರ್ ಬಿಡ್ಲಿ. ಆ ಸಂಘದ ಸರ್ ಬಂದಂದ್ರ ಹಿಂಗೈತ್ ನೋಡಪ್ಪ ಹಕೀಕತಿ ಅಂತ ಹೇಳಿ ಹೇಳ್ತಾನ ಅವಂಗ. ಏನ್ ಮಾಡಾಕತ್ತಿನ?
ಎಲ್ಲಿ ಹೋದ್ಲೇಕಿ ಜಯಿ? ಊರ್ ಬಿಡಾಡಿ ಎಲ್ಲೆಲ್ಲಿ ಸಿಗೋಳು? ಎಲ್ಲಾ ಕಡೆ ಅಡ್ಡಾಡಿನ್ವಾ, ಎಲ್ಲೆಲ್ಲಿ ಇಲ್ಲ. ಯಾರ ಮನಿಗ್ ಹೋಗಿ ಕುಂತಿದ್ದಾಳಿಕಿ? ಈ ಬೆಂಗ್ಲಿನ್ ಹುಡುಕಾಕ ಓನಿ ಓನಿ ಅಡ್ಡಾಡಕತ್ ನೋಡ್, ನಾಯಿ ಅಡ್ಡಾಡ್ದಂಗ ಅಡ್ಡಾಡಕತ್ತನಿ. ಎಲ್ಲೆಲ್ಲಿ ಸಿಗೋಳು? ಸಿಗಲ್ ತಡಿಯಕಿನಕಿ ಇವತ್ತು ನಾಯಿ ಹೊಡ್ತಂಗ ಹೊಡ್ತಾನೆ ನನ್ನ ಮಗನ ಕಡೆ. ಬರ್ಲಿಕ್ಕಿ ಮನಿಗೆ ಮಾಡ್ತಾನಕಿನ. ಇಲ್ಲ ಬೇಕು ಬಂದ್ಲಲ್ಲ. ಏಕಿನ ಇವ, ನಿನ್ ಹೆಸರು ಏನಾಯ್ತಲ್ಲ ಇವ? ನೆನಪ ಇಲ್ಲ ನೋಡ್ ನನಗ. ನೀ ಬರ್ತಿದ್ದಲ್ಲ ಇವ ನಮ್ಮ ಮನಿಗೆ, ಏನಾಯ್ತಲ್ಲ ನಿನ್ ಹೆಸರು?
ಸರೋಜಾ ಬೇ ನನ್ನ ಹೆಸರು.
ಹ್ಮ್ ಹ್ಮ್ ಸರೋಜಾನ ಗಿರೋಜಾನ ಬಿಡು. ನಮ್ ಜೈ ನೋಡಿದೇನ? ಎಲ್ಲಿ ಹೋಗ್ಯಾಳ ಅಂತ ಗೊತ್ತೈತನ? ನಮ್ ಜೈ ಹುಡುಕೇ ಹುಡುಕಾಕತ್ತಾನಿ, ಎಲ್ಲೆಲ್ಲಿ ಸಿಗೋಳ, ಯಾರ ಮನಿಗೆ ಹೋಗಿ ಕುಂತಾಳ ಏನ ನೋಡಿದೇನ ಆಕಿನ?
ಜಯಕ್ಕನ್ ಹುಡ್ಕಾತಿ ಬೇ? ಈಗ ಹೋದ್ಲು ಬೇಕ ಹಿಂಗ ಆದ ಅಲ್ಲಿ ಸಂದೆ ಐತಲ್ಲ ಒಂದ್, ಆ ಸಂಧ್ಯಾಗ ಹಾದ ಇತ್ತಾಗ ಹೋದ್ಲು ನೋಡ. ನಾನು ಬಸ್ ಇಳದ್ ಬನ್ನಿ ಬೇ, ನನ್ ಮಾತಾಡ್ಸಿದ್ಲು, ಎಲ್ಲಿ ಹೋಗಿದ್ದೆ ಸರೋಜಕ್ಕ ಅಂತೇಳಿ. ನಾನು ಇದಕ್ಕೆ ಹೋಗಿದ್ನಿ ಬೇ, ಹುಬ್ಬಳ್ಳಿಗೆ ಹೋಗಿದ್ನಿ. ಅಲ್ಲಿ ನಮ್ಮ ಅಕ್ಕನ ಮಗಳು ಬರ್ತೇನೆ ಅಂದಿದ್ಲಾ, ಸೀರೆ ಅದು ತಗೊಳ್ಳೋದಿತ್ತು, ದೀಪಾವಳಿ ಬಂತಲ್ಲ ಅದಕ್ಕೆ ಸೀರೆ ಅದು ತಗೊಳ್ಳೋನು ಬಾ ಆಂಟಿ ಅಂತ ಕರ್ದಿದ್ಲಾ ಬೇ ನನ್ನ. ಅಲ್ಲಿ ಹೋಗಿದ್ನಿ ಬೇ ನಾನು. ಹಂಗ ಬಸ್ ಇಳದ್ ಬನ್ನಿ, ಅವಾಗ ಮಾತಾಡ್ಸಿ ಹೋದ್ ನೋಡತ್ತಾಗ.
ನಾ ಏನ ಕೇಳಿರ್ ತಾಯಿನ ಹೇಳ್ತತಿ. ನಾ ನಮ್ ಜೈ ನುಡಿಯನ ಎತ್ತಾಗ ಹೋದ್ಲಂತ ನಾ ಕೇಳ್ತಾನೆ, ತಾಯಿ ಎಲ್ಲಿ ಹೋಗಿದ್ಲ ಅನ್ನೋದು ಹೇಳ್ತಾಳ. ಈ ಬಿಡಾಡಿ ಒಂದ್ ದಿನ ಮನ್ಯಾಗಿರುದಿಲ್ಲ ನೋಡಿಕಿ. ಯವ್ವ ಯವ್ವ ಏನು ಕಲತಾರ ಯವ್ವ ಬಗ್ಗುಗಳು ರಮನ್ಯಾರು ಬರೀ ಅಡ್ಡಾಡ್ತಾವ. ಮನ್ಯಾಗಿದ್ದು ಬಾಳೆ ಮಾಡೋದು ಗೊತ್ತೇ ಇಲ್ಲ. ಯಾವಾಗ ಅಡ್ಗಿ ಮಾಡ್ತಾವೋ ಯಾವಾಗ ಇದನ್ ಮಾಡ್ತಾವೋ ಯಾರಿಗ್ ಗೊತ್ತು. ಬರೀ ಅಡ್ಡಾಡೋದೊಂದು. ಆ ಬಸ್ ಫ್ರೀ ಆದಾಗಿಂದ ಅಂತೂ ಮನ್ಯಾಗ ಇರುದಿಲ್ಲ ಯವ್ವ ಸೊಸ್ತ್ಯಾರು. ಇಂಥ ಸೊಸ್ತ್ಯಾರಿಗೆ ನನ್ನ ಇಂಥ ಸೊಸ್ತ್ಯಾರ ಕೈಯಾಗ ನನ್ನಂತ ಅತ್ಯಾರ ಕತಿ ಮುಗ್ದ ಹೋಗೈತೆ ಯವ್ವ, ಮುಗ್ದ ಹೋಗೈತಿ, ಕೇಳುಂಗೆ ಇಲ್ಲ. ಯವ್ವ ಸರೋಜ, ನಾನು ನೀ ಎಲ್ಲಿ ಹೋಗಿ ಅಂತ ಕೇಳಲಿಲ್ಲ, ನಮ್ಮ ಜೈಯಿನ್ ನೋಡಿದೇನೆ ಅಂತ ಕೇಳಿನಿ. ಇತ್ತಾಗ ಹೋದ್ಲಂದ್ರ ಎಲ್ಲಿ ಹೋಗ್ಯಾಳ ಅಂತ ತಿಳ್ಕೊಬೇಕು ನಾನು. ಯಾರ ಮನಿಗ್ ಹೋದ್ಲ ಅನ್ನೋದರ ಹೇಳು.
ಆಕಿ ಯಾರ ಮನೆಗೆ ಹೊಕ್ಕೇನ ಅನ್ನೋದು ಹೇಳಿಲ್ವೇ, ನಾಗವನ ಮನೆಗೆ ಹೊಕ್ಕೇನ ಅಂದಂಗ ಆತು. ಏನ ಒಟ್ಟ ಅತ್ತಾಗ ಹೋದ್ಲು ನೋಡ್ಬೆ, ಎತ್ತಾಗ ಹೋದ್ಲ ಏನ ಒಟ್ಟ.
ಆತ್ ಹೋಗು ಶಾಣೆಕದಿ, ಬರೇ ಅಡ್ಡಾಡ್ದ ಮಾಡ. ಮನ್ಯಾಗ ಗಂಡ ಮಕ್ಕಳು ಕೂಳ್ ಕುದಿಸ್ ಹಾಕುದು ಮಾಡುದು ಮಾಡಕ್ ಹೋಗ್ಬೇಡ. ಬ್ಯಾಗ್ ಹಿಡ್ಕೊಂಡಿದ್ದೊಂದು ಅಡ್ಡಾಡ್ದ ಮಾಡ. ನಾ ಇವ್ರಿಗೆ ಬಂದಾಗಿಂದ್ರ ಬರೇ ನೀ ಅಡ್ಡಾಡ್ದ ನೋಡಾಕತ್ತ ನೋಡು. ಎಂದ ಮನ್ಯಾಗಿರ್ತೀಯೋ ಎಂದ ಬಾಳೆ ಮಾಡ್ತೀಯೋ ಏನ್ ತಾನೋ ಯಾರಿಗ್ ಗೊತ್ತ, ದೇವ್ರಿಗೆ ಗೊತ್ತ.
ಅಲ್ಲ, ನಾ ಅಡ್ಡಾಡಿದ್ರೆ ಇವ್ರಿಗೇನ್ ತೊಂದ್ರಿ ಅಂತ ನಾನು ನನ್ನ ಪಾಡಿಗೆ ನಾ ಹೊಕ್ಕಿರ್ತಾನೆ. ಇವರು ತಾವು ಅಡ್ಡಾಡ್ಬೇಕು, ಅಡ್ಡಾಡ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ತಾವು ಅಡ್ಡಾಡೋದಿಲ್ಲ, ಅಡ್ಡಾಡಾರ್ಗು ಬಿಡುದಿಲ್ಲ. ಸಂಕಟ ಸಂಕಟ ಮಾಡ್ಕೋತಾವು, ಹೊಟ್ಟಿ ಕಿಚ್ಚು. ನಾ ನೋಡು ಈ ಅಮ್ಮನ ಕೂಡ ಮಾತಾಡ್ಕೊಂತ ಇಲ್ಲೇ ನಿಂತೀನಿ. ಮತ್ತೀಗ ಇದ್ರ ಬಸ್ಸಿಗೆ ಧಾರವಾಡಕ್ಕೆ ಹೋಗ್ಬೇಕು ನಾನು. ಅಲ್ಲಿ ನಮ್ಮ ದೊಡ್ಡವನ್ ಮಗಳದು ಬರ್ತಡೇ ಐತಿ, ಆ ಬರ್ತಡೇ ಪಾರ್ಟಿಗೆ ಹೋಗ್ಬೇಕು. ಇಲ್ಲೇ ಮಾತಾಡ್ಕೊಂತ ನಿಂತೀನಿ ಅಂದ್ರೆ ಹೊತ್ತಾಗ್ಬಿಡ್ತತಿ. ಹೊಕ್ಕ ನೀವ. ಹನೇ ಬಾರ್ ಗಣೇಶ ಚೌತಿವ, ಈ ನೀರ್ ನೋಡ್ದ ದಾರದೆಳಿ ದಾರದೆಳಿ ಇನ್ನೊಂದು ದಪ್ಪರ ಇರ್ತತಿ, ಹಂಗ ಬೀಳಾಕತತಿ. ಹಿಂಗಾದ್ರ ನೀರ್ ಯಾವಾಗ ಹಿಡಿದಂತ ನಾನು ಕೊಡ ಯಾವಾಗ ತುಂಬಬೇಕು, ನಾ ಯಾವಾಗ ಮನಿಗೆ ತಗೊಂಡ್ ಹೋಗ್ಬೇಕು? ಇಲ್ಲೇ ನಿಂತು ಬಿಡುದು ನೋಡ್ಕೋಂತ. ಮಂದಿ ಮನ್ಯಾಗ ಗಂಡ್ಮಕ್ಳು ನೀರ್ ತಂತಂದ್ ಹಾಕ್ತಾರ, ಹೆಣ್ಮಕ್ಳು ಮನ್ಯಾಗಿನ ಹೊರೆ ಮಾಡ್ಕೋತಾರ. ನನ್ನ ಗಂಡನೂ ಐತಿ, ಒಂದ್ ಕೊಡ ನೀರ್ ತರದಿಲ್ಲ ನೋಡು. ನೀರ್ ತಂದು ಕೊಡ್ರಿ ಒಂದ್ ಎರಡು ಕೊಡ ಅಂತಂದ್ರ, ಯಾಕ ನೀ ಏನ್ ಮಾಡ್ತಿ ಅಂತ ಕೇಳ್ತಾನ. ನಾ ಮಾಡೋದೇನು ಕಣ್ಣಿಗೆ ಕಾಣೋದಿಲ್ಲ. ಅವ ಹೊರಗೆ ಹೋಗಿ ದುಡ್ಡು ಬರೋದು ಒಟ್ಟ ಕಾಣ್ತತಿ. ಮನ್ಯಾಗ ಇಲ್ಲಿ ಕೂಳ್ ಕುದಿಸಿ ಹಾಕ್ಬೇಕು, ಬಾಂಡೆ ತಿಕ್ಬೇಕು, ಕಸ ಹೊಡಿಬೇಕು, ಅರಬಿ ಒಗಿಬೇಕು, ಒಂದ್ ಎರಡು ಕೆಲಸ ಏನು ಕಾಣೋದೇ ಇಲ್ಲ ಅವ್ರಿಗೆ ಕಣ್ಣಿಗೆ. ಮ್ಯಾಲ ಆಕಳ ಒಂದ್ ಜೋಡ್ ಮಾಡ್ಕೊಂಡನಿ, ಆದ ಒಂದೀಟ್ ಮೇವ್ ಇಲ್ಲಿ ಹಂಗ ಹಲಪ್ತತಿ, ಅಂಬ ಅಂಬ ಅಂತೇಳಿ ಅದಕ್ಕೆ ಮೇವ್ ತರ್ಬೇಕು. ಏನೋ ಹಾಲು ಹಾಕಿ ಒಂದೆರಡು ರೊಕ್ಕ ಮಾಡ್ಕೊಂಡ್ರಾತಂತ ಹೇಳಿ ಆಕಳ ಕಟ್ಟಿರ ಇಷ್ಟು ಕೆಲಸ.
ಏಗಿರ್ಜಿ
ಯಾಕೆ ಬೇ, ಏನಾತ? ನೀ ಯಾಕೆ ಇಲ್ಲಿ ಬಂದಿ?
ಯಾಕಂದ್ರ ಎದಕ್ ಬಂದಿ ಅಂದ್ರ ನಿನ್ ಗೆಳತದಾಳಲ್ಲಕಿ ಜೈ, ಆಕಿನ್ ಹುಡ್ಕಾಕ್ ಬಂದನಿ. ಊರ್ ಬಿಡಾಡಿ ಒಂದ್ ಮುಂಜಾನೆಗ ಮನಿ ಬಿಟ್ಟಾಳ ನೋಡು. ಎಲ್ಲಿ ಹೋಗಾಳ ಏನ ಇನ್ನ ಸಿಗೋಳು. ಇಲ್ಲಿದ್ರ ಅಲ್ಲಿ ಅಂತಾಳು, ಅಲ್ಲಿದ್ರ ಇಲ್ಲಿ ಅಂತಾಳು. ನಾಯಿಗಿರಿ ನಾಯಿಗಿರಿ ಅದಾವ ಕಾಣ್ತದ ಅದ್ರ ಕಾಲಾಗ. ಊರೆಲ್ಲ ಹರ್ಗಾಡ್ಕೊಂತ ಹೊಕ್ಕತಿ ಊರ್ ಬಿಡಾಡಿ. ಆಕಿನ್ ಹುಡ್ಕಾಕ್ ಬಂದನಿ, ನೋಡಿ ಏನ ಎಲ್ಲಿ ಹೋಗಾಳ ಅಂತ ಹೇಳಿ.
ಆಕಿನ ಎದಕ್ ಹುಡ್ಕಾಕತ್ತಿ ಬೇ?
ಆ ಮಾಡಕ್ ಕೆಲಸ ಇಲ್ಲ, ಅತ್ತಿ ಸೊಸಿ ಇಬ್ರು ಕೂಡ್ಕೊಂಡು ಭಜನಿ ಮಾಡ್ಬೇಕಂತ ಮಾಡೇವಿ. ನಾ ಹಾಡ್ ಹಾಡ್ತಾನಿ, ಆಕಿ ಭಜನಿ ಬರ್ತಾಳ, ಅದಕ್ಕೆ ಹುಡ್ಕಾಕ್ ಬಂದನಿ.
ನಾ ಏನ ಕೇಳ್ತೀನಿ, ಈ ಬೆಂಡ್ಲಿನ ಹೇಳ್ತಾಳ. ಎಲ್ಲದಾಳ ನೋಡಿ ಏನ? ಆಕಿ ನಾಯಿಗಂತ ನೋಡ, ನಾಗಿ ಮನಿಗೆ ಎತ್ತಾಗ ಹೋಗ್ಬೇಕಿಗೆ, ಎಲ್ಲೆತ್ತ ದಾರಿ? ಆಕಿ ಮನಿಗೆ ಹೋದ್ಲಂತ ಈಕಿ ಬೆಂಡ್ಲಿ, ಅಲ್ಲಿ ಹೇಳಿಳೊಬ್ಬಕ್ಕೆ. ಅದಕ್ಕ ಎತ್ತಾಗಿಂದ ಹಾದಿ ಹೋಗ್ಬೇಕು, ಎಲ್ಲೆತ್ತ ದಾರಿ ತೋರಿಸ್ತಾ ಒಂದಿಟ.
ನಾಗೋನ್ ಮನಿಗೆ ಹೋಗ್ಯಾಣ ಬೇಮ, ಅವ್ರ ಮನಿ ಅಲ್ಲೇ ನಿಮ್ಮ ಮನಿ ಐತಲ್ಲ, ಹಂಗ ಅಲ್ಲಿ ಒಂದು ಸಂದೆ ಐತಲ್ಲ, ಅಲ್ಲಿ ಹಾದ್ ಬರ್ತತಿ. ಇಲ್ಲೂ ಹಾದ್ ಬರ್ತತಿ ಬೇ, ಹಿಂಗ್ ಹೋದ್ರ ಬರ್ತತಿ, ಹಿಂಗ್ ಮುಂದಕ್ಕೆ ಹೋದ್ರ ಬರ್ತತಿ. ಆದ್ರ ಇತ್ತಾಗ ಹೋಗ್ಬೇಡ್ವೆ, ಅಲ್ಲೇ ನಾಯಿ ಅದಾವು, ಆ ಗಂಗವ್ನಾರ್ ನಾಯಿ ಅದಾವ ಬೇ, ಕಡಿಯಾಕ ಬರ್ತದ ನಾಯಿ, ಭಾಳ ಮಂದಿ ಕಡ್ದತ್ತದ. ಅದಕ್ಕೆ ಹಿಂಗ್ ಹೋಗ್ಬೇಡ, ಇತ್ತಾಗ ಹೋಗ್ಬೇ, ನಿಮ್ಮ ಮನಿ ಕಡೆನೇ ಹಾದಲ್ಲಿ ಸಂದ್ರ್ಯಾಗ ಹಾದ್ರ ಬರ್ತತ್ ನೋಡ್ಬೇ ಅದು. ಈ ಕಡೆ ಎಡಗಡೆ ಅದ್ ಹೋದ್ರ ಸಮೀಪಕ್ಕತಿ ಕರೆಬೆ, ಆದ್ರ ನಾಯಿ ಕಡಿಯಾಕ ಬರ್ತತಿ, ಭಾಳ ಹೊಲಸೈತಿ ಅದು, ಕೆಟ್ಟ ಕಡಿತೈತದು. ಸಣ್ಣ ಹುಡುಗರು ಅನ್ನಂಗಿಲ್ಲ, ದೊಡ್ಡಾರ ಅನ್ನಂಗಿಲ್ಲ, ಅಡ್ರಕ್ಕಂತ ಬಂದ ಬಿಡ್ತತಿ, ಓಡಿಸ್ಕೊಂಡ ಹೊಕ್ಕತಿ. ಅದಕ್ಕೆ ಹಿಂಗ್ ಹೋಗ್ಬೇಡ್ಬೆ, ಇಲ್ಲೇ ಬಲಗಡೆನ ನಿಮ್ಮ ಮನಿ ಕಡೆನೆ ಹಾದ್ ಹೋಗು, ಅಲ್ಲಿ ದೂರ ಆಕತಿ, ದೂರ ಆದ್ರೂ ದಾರಿ ಚಲೋ ಐತಿ, ಹೋಗ್ಬೆ ಹಂಗ.
ಹಿಂಗ್ ಸೀದಾ ಹೋದ್ರ ಸಮೀಪಕ್ಕತನ?
ಹ್ಞೂ ಬೇ, ಸಮೀಪಕ್ಕತಿ, ಆದ್ರೆ ನಾಯಿ ಐತಂತ ಹೇಳಿಲ್ಲ, ಅದಕ್ಕ ನಿಮ್ಮ ಮನಿ ಕಡೆನ ಹಾದ್ ಹೋಗ್ಬೆ, ಏನಾಗುದಿಲ್ಲ.
ಅಯ್ಯ, ನಾ ಹಿಂಗ ಹೊಕ್ಕನ್ಲೆ, ಏನ್ ನಾ ನೋಡ್ಲಿ ದೂರಿದು? ನಾನು ಇದ ಊರಿನ ಸೊಸಿನ, ನನಗ ಎಲ್ಲಾ ಗೊತ್ತೈತಿ ಊರಾಗ. ನಾಯಿಗೆ ಹೆದರ್ತಾಳಂತ, ಅದೇನ್ ಹುಲಿನ ಕಡ್ಡೆ ಏನ್ ತಿಂದ ಬಿಡ್ತತೆ, ಹಚ್ಚ ಅಂದ್ರ ಹೊಕ್ಕತಿ. ಅಟ್ಟಿ ಹೆದರ್ತಾಳ ನಾಯಿಗೆ, ಹಿಂಗ ಹೊಕ್ಕನ್ನೆ. ಯಾ ನಾಯಿ ಬರ್ತತೆ ನೋಡೇ ಬಿಡ್ತೇನೆ ನಾನು. ಈ ಊರಿಗೆ ದೊಡ್ಡ ಸೊಸಿ, ದೊಡ್ಡ ಸೊಸಿ ಅದನ್ನ ನಾನು. ನಾ ಬಂದ ಮೇಲೆ ನೀವು ಬಂದಿರೇ ಬಿಡಾಡ್ಯಾರ, ನೀವ್ ಹೇಳ್ದಂಗ ನಾ ಕೇಳ್ಬೇಕನ? ನನಗೆಲ್ಲಾ ಗೊತ್ತೈತಿ ಊರಾಗ, ನನಗೆಲ್ಲಾ ಗೊತ್ತೈತಿ ಹೆಂಗ್ ಹೋಗ್ಬೇಕಂತ, ಹಿಂಗ ಹೊಕ್ಕನ್ ನಾನು.
ಬೇ ಅಮ್ಮ, ನಾ ಹೇಳುದ್ ಕೇಳ್ಬೇ, ನಾಯಿ ಚಲೋ ಇಲ್ಲದು ಬೆನ್ ಹತ್ತತಿ.
ಆ ನಾಯಿಗಿಂತ ನಾ ಚಲೋ ಇಲ್ಲಲೇ, ನನಗ್ ಗೊತ್ತೈತೆ ಅದನ್ನ ಹೆಂಗ್ ಓಡಿಸ್ಬೇಕಂತೇಳಿ, ಹಿಂಗ ಹೊಕ್ಕನ್ ನಾನು.
ಅಯ್ಯಯ್ಯ ಮುದಿಕೆ, ಅಲ್ಲ ಬಾಯಿ ಬಿಟ್ಟು ಹೇಳಾಕತ್ತಾನಿ, ನಾಯಿ ಕಡಿತೈತಿ ಚಲೋ ಇಲ್ಬೇ ಅದು, ಅಟ್ಟಿಸ್ಕೊಂಡು ಬರ್ತತಿ, ಹೋಗ್ಬೇಡ ಅಂತೇಳಿ, ಮತ್ತು ಹಿಂಗ ಹೊಕ್ಕನಂತ ಹೊಕ್ಕಾಳ್ ನೋಡು. ಹೋದ್ರ ಹೋಗ್ವಾಳ್ ಬಿಡು, ಈಕಿದು ಬಾಳ ಐತಿ ಅದ್ರಲ್ಲ ಮುದುಕಿ ಕಡಸ್ಕೊಂಡ್ಲಂದ್ರ ಗೊತ್ತಾಕತ್ ನಾಯಿನ. ಅದೇನ ಅಂತಾರಲ್ಲ, ಬ್ಯಾಡವಾಲೆ ಬಾವಿ ಐತಿ ದೊಡ್ಡದೈತಿ ಬೀಳ್ಬೇಡ ಅಂದ್ರು ನಾ ಅದ ಬಾವ್ಯಾಗ ಬೀಳ್ತಾನೆ ನನಗೆ ಏನ್ ಮಾಡೋದು? ಹೋಗ್ಲಿಕ್ ಮುದುಕಿ ಕಡಸ್ಕೊಂಡ್ಲಂದ್ರ ಹಿಂದಾಗಡೆ ಬೀಳ್ತಾಳು, ಅವಾಗ ಗೊತ್ತಾಕತಿ. ಅಂದ್ರು ಜಯಕ್ಕ ದೊಡ್ಡ ಗಟ್ಟಿವ ಈ ಮುದುಕಿ ಕೂಡ ಏಗಾಕ ಏನ್ ತಿಡ್ಡೈತಿದ್ ಮುದುಕಿ, ಮಾಡ್ಬೇಡ ಅಂದಿದ್ದ ಮಾಡ್ತಾನಂತತಿ. ಇನ್ನು ಸೊಸಿಗಟ್ಟು ಕಾಟ ಕೊಟ್ಟಿರ್ಬಾರ್ದಿದು, ನಮಗ ಇಟ್ಟು ಬೈತೈತಿ. ಇನ್ನು ಜಯಕ್ಕನಂತೂ ಹುರಿದ ಮುಕ್ತತ್ ಬಿಡು. ಆ ಜಯಕ್ಕಂತ ತಡ್ಕೊಂಡಾಳಿಕಿ ಕೈಯಾಗ, ಮತ್ತೆ ಯಾವಿಕ್ರ ಆಗಿದ್ರ ಓಡಿ ಹೊಕ್ಕಿದ್ರ ಬಿಡ ಈಕಿ ಕಾಟಕ್ಕ.
ಮುಂದುವರಿಯುವುದು.